ಜಗತ್ತಿನಲ್ಲಿ ಮನುಷ್ಯರು ಹಲವು ಕಾರಣಗಳಿಂದ ಧನಹಾನಿಯನ್ನು ಎದುರಿಸುವರು, ಹಲವಾರು ಕಾರಣಗಳಿಂದ ದುಃಖಿತರಾಗುವರು, ಅನೇಕ ನ್ಯೂನತೆಗಳು ಉದ್ಭವಿಸುವುದು ಹಾಗೂ ಧೂರ್ತರಿಂದ ಮೋಸವಾಗುವ ಪರಿಸ್ಥಿತಿ ಉಂಟಾಗುವುದು. ಅಂತ ಸನ್ನಿವೇಶದಲ್ಲಿ ಧನಹಾನಿ ಬಗ್ಗೆ ಉಂಟಾದ ವಿಕಟ ಪರಿಸ್ಥಿತಿಯ ಬಗ್ಗೆ ವಿವರಿಸುವುದರಿಂದ ಜನರು ವ್ಯಕ್ತಿಯನ್ನು ಪರಿಹಾಸ್ಯಕ್ಕೆ ಒಳಪಡಿಸುವರು. ಕಳೆದುಕೊಂಡ ಹಣ ವಾಪಸ್ಸಾಗುವುದಿಲ್ಲ. ಹಣ ಕೊಡುವುದು ಮರಳಿ ವಾಪಸ್ ಪಡೆಯುವ ವಿಷಯದಲ್ಲಿ ಸಂಕೋಚ ವ್ಯಕ್ತಪಡಿಸಿದರೆ ಸ್ವಯಂ ವ್ಯಕ್ತಿ ನಷ್ಟದ ಪರಿಸ್ಥಿತಿ ಎದುರಿಸಬೇಕಾಗುವುದು. ಅಂತೆಯೇ ವಿದ್ಯಾರ್ಜನೆ ಅಥವಾ ನಡತೆಗಳನ್ನು ಕಲಿಯುವ ಸಮಯ ಮನುಷ್ಯನಿಗೆ ಸಂಕೋಚ ಪಡುವುದು ಅನುಚಿತ. ಅಂತಹ ಸನ್ನಿವೇಶಗಳಲ್ಲಿ ಎಲ್ಲ ವಿಪತ್ತುಗಳನ್ನು ಮರೆತು ಸಂತೋಷದಿಂದ ಮುನ್ನಡೆಯಿರಿ. ಕೆಲವು ಸಂದರ್ಭದಲ್ಲಿ ಹಿಗ್ಗಿದಾಗ ಕೂಡ ಅಹಂಕಾರದಿಂದ ನಷ್ಟದ ಪ್ರಭಾವವನ್ನು ಎದುರಿಸಬೇಕಾಗುವುದು. ವಿದ್ಯೆ ಪಡೆಯುವಿಕೆ, ಪ್ರಭು ನಾಮಸ್ಮರಣೆ, ದಾನ ನೀಡುವುದು ಇತ್ಯಾದಿ ಸಂದರ್ಭಗಳಲ್ಲಿ ವಾರ್ತಾಲಾಪ ಮಾಡುವ ಉಭಯ ಬ್ರಾಹ್ಮಣರ ನಡುವೆ ಹಾದು ಹೋಗಬಾರದು. ಓರ್ವ ಬ್ರಾಹ್ಮಣ ಮತ್ತು ಅವನ ಕುಂಡದ ಮಧ್ಯೆ ಪ್ರವೇಶಿಸಬಾರದು. ಅಂತೆಯೇ ನೊಗ ಮತ್ತು ಎತ್ತಿನ ನಡುವಣ ಆಯಬಾರದು. ಹಾಗೆ ಆಯ್ದರೆ ಅವರಿಗೆ ನೊಗದಿಂದ ಗಾಯಗೊಳ್ಳುವ ಪರಿಸ್ಥಿತಿ ಉಂಟಾಗುವುದು. ಅಂತೆಯೇ ಅಗ್ನಿ, ಗುರು, ಬ್ರಾಹ್ಮಣ, ಹಸು, ಕನ್ಯೆ, ವೃಕ್ಷ ಮತ್ತು ಬಾಲಕನಿಗೆ ಕಾಲಿನಿಂದ ಒದೆಯಬಾರದು. ಹಾಗೆ ಮಾಡಿದರೆ ಅವಹೇಳನ ಹೊಂದುವ ಪರಿಸ್ಥಿತಿಯನ್ನು ಎದುರಿಸಬೇಕಾಗುವುದು. ಬ್ರಾಹ್ಮಣನಿಗೆ ಸಂಪೂರ್ಣ ಭೋಜನ ನೀಡುವುದರಿಂದ ಅವನು ಸಂತುಷ್ಟನಾಗುವನು. ಆಕಾಶದಲ್ಲಿ ತೇಲುವ ಮೋಡಗಳನ್ನು ಅವಲೋಕಿಸಿ ನವಿಲು ತೃಪ್ತಿ ಪಡುವುದು. ಸಾಧು ಅಥವಾ ಸಜ್ಜನರು ಅನ್ಯರು ಸಂತೋಷ ಪಡುವುದನ್ನು ನೋಡಿ ಪ್ರಸನ್ನರಾಗುವರು. ಅಂತೆಯೇ ದುಷ್ಟ ವ್ಯಕ್ತಿಗಳು ಬೇರೊಬ್ಬರು ಉದ್ಧಾರವಾಗುವುದನ್ನು ನೋಡಿ ಖಿನ್ನರಾಗುವರು. ಸಮಯ ಸಂದರ್ಭಕ್ಕೆ ಅನುಸಾರ ತನಗಿಂತ ಪರಾಕ್ರಮಿ ದೊರೆ ಅಪರಾಧಿ ಶತ್ರುವನ್ನು ಚತುರತೆಯಿಂದ ವ್ಯವಹರಿಸಿ ಸಂತಸಗೊಳಿಸಬೇಕು. ತನಗಿಂತ ದುರ್ಬಲತೆಯನ್ನು ಪಡೆದಿದ್ದರೆ ಸ್ನೇಹ ವಾತ್ಸಲ್ಯಗಳಿಂದ ತನ್ನ ವಶಪಡಿಸಿಕೊಳ್ಳಬೇಕು. ಅಂತೆಯೇ ಬ್ರಾಹ್ಮಣರನ್ನು ಜ್ಞಾನದಿಂದ ಹಾಗೂ ಸ್ತ್ರೀಯರನ್ನು ಮಧುರ ಭಾಷೆಯಿಂದ ವಶಕ್ಕೆ ತಂದುಕೊಳ್ಳಬೇಕು. ವ್ಯಕ್ತಿಯು ಅತ್ಯಂತ ಸರಳ ಹಾಗೂ ನೇರ ಮಾತುಕತೆಯಿಂದ ವ್ಯವಹರಿಸುವಂತಾಗಬಾರದು ಎಂದು ಆಚಾರ್ಯರು ಎಚ್ಚರಿಸಿರುವರು. ಸದಾ ತನ್ನ ಸ್ವರೂಪವನ್ನು ಅಥವಾ ಸ್ಥಾನ ಬದಲಾವಣೆಯನ್ನು ಮಾಡದಿರಲು ಅವರು ಸಲಹೆ ನೀಡುವರು. ಹಣದ ಉಪಯೋಗ ಬಲ್ಲ ಧನಿಕರಿಗೆ ಮಾತ್ರ ಗೌರವ ಸನ್ಮಾನಗಳು ದೊರೆಯುವುದು. ಅರ್ಥಾತ್ ಉತ್ಕೃಷ್ಟ ಕಾರ್ಯಗಳಲ್ಲಿ ಹಣ ವಿನಿಯೋಗಿಸಬೇಕು. ಅವರ ಅಭಿಪ್ರಾಯದಂತೆ ಉನ್ನತ ಮಟ್ಟದ ವ್ಯಕ್ತಿಗಳಿಗೆ ಜಗತ್ತಿನಲ್ಲಿ ಜನಿಸಿದ ಬಳಿಕ ದಾನ ಮಾಡುವ ಪ್ರವೃತ್ತಿ ಇರುವುದು. ಅವರು ಕಟುವಾದ ಮಾತನಾಡುವುದಿಲ್ಲ. ದೇವತೆಗಳ ಹಾಗೂ ಪ್ರಭುಗಳ ಆರಾಧನೆ ನಡೆಸಿ ಬ್ರಾಹ್ಮಣರಿಗೆ ಭೋಜನ ಇತ್ಯಾದಿ ಮಾಡಿಸಿ ಸಂತೃಪ್ತಿಪಡಿಸುತ್ತಾರೆ. ಒರಟಾಗಿ ಮಾತನಾಡುವವರು ಬ್ರಾಹ್ಮಣರನ್ನು ಮೂದಲಿಸುವರು. ನಿಕೃಷ್ಟ ವ್ಯಕ್ತಿಗಳು ಕೂಡ ವ್ಯವಹರಿಸುವವರು ದುಷ್ಟರೆಂದು ತಿಳಿಯಬೇಕು. ಸರ್ವದಾ ಸಜ್ಜನರು ತಮಗಿಂತ ಉತ್ಕೃಷ್ಟ ಮಟ್ಟದಲ್ಲಿರುವವರ ಸಹವಾಸ ಮಾಡುವರು. ನೀಚ ಕುಲದವರ ಸಹವಾಸದಿಂದ ನಷ್ಟವಾಗುವುದೆಂದು ಆಚಾರ್ಯರು ತಿಳಿಸಿರುತ್ತಾರೆ. ಹೂಗಳಲ್ಲಿ ಪರಿಮಳ ಎಣ್ಣೆ ಕಾಳುಗಳಲ್ಲಿ ಎಳ್ಳು, ಒಣ ಮರದಲ್ಲಿ ಬೆಂಕಿ ಹತ್ತಿಕೊಳ್ಳುವ ಕ್ಷಮತೆ, ಹಾಲಿನಲ್ಲಿ ತುಪ್ಪ, ಕಬ್ಬಿನಲ್ಲಿ ಬೆಲ್ಲದ ಅಂಶ ಕಣ್ಣಿಗೆ ಕಂಡು ಬರುವುದಿಲ್ಲವೋ ಹಾಗೆ ಅಂಶಗಳು ವ್ಯಕ್ತವಾಗಿದ್ದರೂ ಪರಿಸ್ಥಿತಿಯನ್ನು ಕಣ್ಣಿನಿಂದ ನೋಡಲು ಸಾಧ್ಯವಾಗದು. ಅಂತೆಯೇ ಮನುಷ್ಯನು ಶರೀರದಲ್ಲಿ ಆತ್ಮನು ವಾಸಿಸುವನು.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.